ರಾಜ್ಯ ಸರ್ಕಾರದ ಪರವಾಗಿ ಪಾಟೀಲ್ರ ನೀವು ಹೋಗಬೇಕು, ಹೋಗಿ ಆ ರೈತರನ್ನ ಭೇಟಿಯಾಗ್ರಿ, ರೈತ ನಾಯಕರನ್ನ ಭೇಟಿಯಾಗ್ರಿ, ಅವ್ರ ಜೊತೆಗೆ ಮಾತನಾಡ್ರಿ, ಚರ್ಚೆ ಮಾಡ್ರಿ. ಅಲ್ಲೇ ನೀವೇ ಕುಂತ್ಕೊಂಡು ಬಗೆಹರಿಸೋ ಸಾಧ್ಯ ಇದ್ರೆ ಅಲ್ಲೇ ಕುಂತ್ಕೊಂಡು ಬಗೆಹರಿಸ್ರಿ ಅನ್ನುವಷ್ಟರ ಮಟ್ಟಿಗೆ ನನಗೆ ಅವರು ಸೂಚನೆ ಕೊಟ್ಟು ಇಲ್ಲಿ ಕಳಿಸಿದ್ರು. ಇಲ್ಲಿ ಬಂದ ಮೇಲೆ ನಿಮ್ಮೆಲ್ಲ ಆಲೋಚನೆಗಳನ್ನು ನೋಡಿದಾಗ, ಯಾಕಂದ್ರೆ ನಿಮ್ದು ಬರೀ ಆ ರೇಟಿನ ಮಾತ್ರ ಇಲ್ಲ, ಅಲ್ಲೊಂದು 3200 ಆಗಿತ್ತು, 3100 ಆಗಿತ್ತು, 10 ರೂಪಾಯಿ 50 ರೂಪಾಯಿ ಹೆಚ್ಚರಾಗಲಿ ಕಡಿಮೆ ಆಗಲಿ, ಇದಕ್ಕೊಬ್ರಿ ಅದಕ್ಕೊಬ್ರಿ ಅಂತೇಳಿ ಚರ್ಚೆ ಮಾಡಿ ಮುಗಿಸುವ ವಿಷಯ ಇದಾಗಿಲ್ಲ. ಆದರೆ ಒಂದು ಮಾತು ಚಿನ್ನಪ್ಪ ಪೂಜಾರ್ ಅವ್ರು ಹೇಳಿದರು. ಏನು ಹೇಳಿದರು? ಒಂದು ದಿವಸ 2 ದಿವಸದಾಗ, ಅಂದರೆ ಸರ್ಕಾರದಾಗ ಒಮ್ಮೊಮ್ಮೆ ಒಂದು 15 ದಿವಸ ಟೈಮ್ ಕೊಡ್ರಿ ಅಂತೇವೆ ನಾವು. 15 ದಿವಸ ಆದ್ಮೇಲೆ ಇಲ್ಲ ನೀವರ ನೆನಪಾರಿರ್ತೀರಿ, ಇಲ್ಲ ನಾವರ ನೆನಪಾರಿರ್ತೀವಿ. ಹಂಗಾಗಿ ಹಂಗೆ ಮುಂದೆ ಹೋಗ್ಕೊಂತ ಹೋಗ್ತಿರ್ತಾವೆ. ಅದಕ್ಕೆ ಹೇಳಿದ್ರು ಅವರು, ಒಂದು ದಿವಸ 2 ದಿವಸದಾಗ ನಮ್ಗೆ ಇದನ್ನು ಬಗೆಹರಿಬೇಕು. ನಾನು ಪೂರ್ಣ ಹೋಗ್ತೇನೆ, ಅದಕ್ಕೆ ಪೂರ್ಣ ಸಹಮತಿ ಐತಿ. ಒಂದು ದಿವಸ 2 ದಿವಸದೊಳಗನೆ ಮುಗಿಬೇಕು. ನಾನು ಈಗ ಏನೇ 8 ವಿಷಯಗಳನ್ನು ಮಾಡಿದ್ರಿ, 8 ವಿಷಯಗಳ ಪ್ಯಾಕೇಜ್ ನಿಮ್ಮದು. ನಿಮ್ಮ ಡಿಮಾಂಡು 8 ಅಂಶಗಳು, ಒಂದು ಅಂಶ ಅಲ್ಲ. ಈ 8 ಅಂಶಗಳ ಬಗ್ಗೆ ಇದು ಒಬ್ಬರ ನಿರ್ಣಯ ತಗೊಳ್ಳುವಂಥದ್ದಂತೂ ಅಲ್ಲ ಅಲ್ಲ. ಬರೀ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನೀವು ನಾಳೆ ಮುಂಜಾನೆ ಮಾತಾಡ್ರಿ, ಮಾತಾಡಿ ನಮಗೆ ತಿರುಗಿ ಹೇಳ್ರಿ ಅಂತಂದ್ರೆ ಅದಾಗೋದಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಜೊತೆಗೆ ಮಾತಾಡಬೇಕು. ನಿಮ್ಮ ಜೊತೆಗೆ ಮಾತಾಡಿ ನಿಮಗೆ ನೇರವಾಗಿ ಏನು ನಿಮ್ಮ ಕಬ್ಬಿಗೆ ಬೆಲೆ ಕೊಡಬೇಕಾಗಿರ್ತಕ್ಕಂಥ ಕಾರ್ಖಾನೆಯವರು ಅದಾರಲ್ಲ, ಅವ್ರ ಜೊತೆಗೆ ಮಾತಾಡಬೇಕು. ಅಷ್ಟೇ ಅಲ್ಲ, FRP, MSP, sugar rate ಇದರ ಸಲುವಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಏನು ಮಾಡ್ತೀವಿ ರಾಜ್ಯ ಸರ್ಕಾರವಾಗಿ, ಆ ನಿರ್ಣಯವನ್ನು ನಾವು ಮಾಡಬೇಕು. ಅದರ ಜೊತೆಗೇನೆ ಹಲವಾರು ಕಾನೂನುಗಳನ್ನು ಅನುಷ್ಠಾನ ಮಾಡೋದು ಹೇಳಿದ್ರಿ, ಕಮಿಷನರೇಟನ್ನು ಸ್ಟ್ರೆಂಥನ್ ಮಾಡೋದು ಹೇಳಿದ್ರಿ. ಈ 8 ಅಂಶಗಳ ಬಗ್ಗೆ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತೀನಿ. ಸರ್ಕಾರದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾಳೆ ಮುಂಜಾನೆ ನಾನು ತಲುಪಿದ ತಕ್ಷಣ ಅವ್ರಿಗೆ ಮಾತನಾಡಿ, ನಾಳೆ ಸಾಯಂಕಾಲನೋ ಅಥವಾ ಇವತ್ತು ಫೋನ್ನಾಗ ಮಾತಾಡಿದೆ ಅಂದ್ರೆ ನಾಳೆ ಸಾಯಂಕಾಲನೋ ಅಥವಾ ನಾಡ್ದನೋ, ನೀವು ಯಾರು 10 ಮಂದಿ ಬರ್ರಿ, ನೀವು ಯಾರು 10 ಮಂದಿ ಬರ್ರಿ, ಕೇಳಿ ಕೇಳಿ, ನೀವು ಯಾರು 10 ಮಂದಿ ಬರ್ರಿ, ಇಲ್ಲ 20 ಮಂದಿ ಬರ್ರಿ, ನಿಮ್ಮನ್ನ ಮುಖ್ಯಮಂತ್ರಿಗಳನ್ನ
ಏ ಯಾರು ಹೊಂಟರು ಸುಮಾರು ಏನ್ರಿ ಕೇಳತ್ತ ಹೇಳಿ ಮಾಡಕ್ ಕೇಳಕ್ಕಾಗತ್ತಿಲ್ಲ ಅಲ್ರೋ. ಆಗ ಏನ್ ಹೇಳಿದನ ಈಗ ಅವ್ರ ಅವರ ಕರ್ತವ್ಯ ಐತೆ ಸರ್ಕಾರದ, ಅವ್ರ ಮುಖ್ಯಮಂತ್ರಿ ಅವ್ರ ಕಳಿಸಿ.
ಸರಿ ಸರಿ.